ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ 555 ಮತ್ತು ಅಪೋಲೋ ಟಿಎಂಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725 ಮತ್ತು 9066226648. ಸರ್ಕಾರಿ ಮಹಿಳಾ ಹಾಸ್ಟೆಲ್ ಊಟದಲ್ಲಿ ಜಿರಲೆ, ಉಪ ಲೋಕಾಯುಕ್ತರಿಂದ ಅಧಿಕಾರಿಗಳ ತೀವ್ರ ತರಾಟೆ. ಚಿಂತಾಮಣಿ ನಗರದ ಹಲವು ಸರ್ಕಾರಿ ಹಾಸ್ಟೆಲ್ಗೆ ಶನಿವಾರ ರಾತ್ರಿ ಭೇಟಿ ನೀಡಿದ್ದ ಉಪಲೋಕಾಯುಕ್ತ ಬಿ ವೀರಪ್ಪರವರಿಗೆ ಮಹಿಳಾ ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಹಾಸ್ಟೆಲ್ ಅವ್ಯವಸ್ಥೆಯ ಬಗ್ಗೆ ವಿವರಿಸಿದಾಗ ಕೆಂಡ ಮುಂಡಲರಾದ ಉಪಲೋಕಾಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ತೇಜಾನಂದ ರೆಡ್ಡಿ ಸೇರಿದಂತೆ ಸ್ಥಳೀಯ ಅಧಿಕಾರಿಗಳು ಮತ್ತು ವಾರ್ಡನ್ರವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಾರಿ ಬಾಲಕರ ಎರಡು ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಅಲ್ಲಿನ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳನ್ನು ಪ್ರಶ್ನಿಸಿದಾಗ ವಿದ್ಯಾರ್ಥಿಗಳು ಉತ್ತಮ ಪ್ರತಿಕ್ರಿಯೆ ನೀಡಿದರು. ಹಾಸ್ಟೆಲ್ ಅಡುಗೆ ಶುಚಿತ್ವದ ಬಗ್ಗೆ ಉಪಲೋಕಾಯುಕ್ತರು ಸಮಾಧಾನವಾಗಿತ್ತು. ನಂತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ವರ್ಗೀಕೃತ ಬಾಲಕಿಯರ ವಿದ್ಯಾರ್ಥಿ ನಿಲಯ ಮತ್ತು ಅದೇ ಆವರಣದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಕಂಡು ಬೇಸರ ವ್ಯಕ್ತಪಡಿಸಿದ್ದಲ್ಲದೆ ಹಾಸ್ಟೆಲ್ನ ವಾರ್ಡನ್ ಸುವರ್ಣ ಪಾಟೀಲ್ ರವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ವಿದ್ಯಾರ್ಥಿನಿಯರ ಹಾಸ್ಟೆಲ್ನ ಗೋಡೆಗಳ ಮೇಲೆ "I love you", "love with me" ಸೇರಿದಂತೆ ಹಲವು ಗೋಡೆ ಬರಹ ಮತ್ತು ಚಿತ್ರಗಳನ್ನು ಕಂಡ ಉಪಲೋಕಾಯುಕ್ತರು, ನಿಮ್ಮ ಮನೆಯ ಗೋಡೆಗಳ ಮೇಲೆ ಇದೇ ರೀತಿ ಬರೆದುಕೊಳ್ಳುತ್ತೀರಾ ಎಂದು ಪ್ರಶ್ನಿಸಿದ್ದಲ್ಲದೆ, ನಾಳೆಯೊಳಗೆ ಸಂಪೂರ್ಣ ಗೋಡೆ ಬರಹವನ್ನು ಅಳಿಸಿರಬೇಕು ಎಂದು ವಿದ್ಯಾರ್ಥಿನಿಯರಿಗೆ ಮತ್ತು ವಾರ್ಡನ್ಗೆ ತಾಕೀತು ಮಾಡಿದ ಘಟನೆ ಸಹ ನಡೆಯಿತು. ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟದ ವ್ಯವಸ್ಥೆ ಮಾಡದೇ ಇರುವುದು, ಕುಡಿಯುವ ನೀರಿನ ಸಮಸ್ಯೆ, ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ನೀಡುವ ಕಿಟ್ಗಳು ಸರಿಯಾಗಿ ನೀಡದೇ ಇರುವುದು, ಸ್ನಾನಕ್ಕೆ ಬೇಕಾದ ಸೋಪು ಮತ್ತಿತರ ವಸ್ತುಗಳನ್ನು ನೀಡದೇ ಇರುವ ಬಗ್ಗೆ ವಿದ್ಯಾರ್ಥಿಗಳು ದೂರುಗಳ ಸರಮಾಲೆಯನ್ನು ವಿವರಿಸಿದರು.
ವಿದ್ಯಾರ್ಥಿನಿಯೊಬ್ಬರು ಬಡಿಸಿದ ಊಟದಲ್ಲಿ ಜಿರಲೆ ಬಿದ್ದಿರುವುದನ್ನು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಕೊಂಡಿರುವುದನ್ನು ಉಪಲೋಕಾಯುಕ್ತರಿಗೆ ತೋರಿಸಿದಾಗ ಮತ್ತಷ್ಟು ಆಕ್ರೋಶಗೊಂಡ ಉಪಲೋಕಾಯುಕ್ತರು ಅಧಿಕಾರಿಗಳನ್ನು ಮತ್ತು ವಾರ್ಡನ್ ಅವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು, ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಇದೇ ರೀತಿ ಅಡುಗೆ ಮಾಡಿ ಊಟ ಬಡಿಸ್ತೀರ ಎಂದು ತರಾಟೆಗೆ ತೆಗೆದುಕೊಂಡ ಘಟನೆ ಸಹ ನಡೆಯಿತು. ಬಾಲಕಿಯರ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆಯನ್ನು ಕೂಡಲೇ ಸರಿಪಡಿಸುವಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಉಪಲೋಕಾಯುಕ್ತರು ಮುಂದಿನ ದಿನಗಳಲ್ಲಿ ಭೇಟಿ ಮಾಡಿ ಪರಿಶೀಲನೆ ಮಾಡುವುದಾಗಿ ಎಚ್ಚರಿಸಿದ ಘಟನೆ ಸಹ ನಡೆಯಿತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಸಿಬ್ಬಂದಿಯಾದ ಗುರು, ಸಂತೋಷ್, ಚೌಡರೆಡ್ಡಿ, ಸತೀಶ್, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ಹಾಸ್ಟೆಲ್ನ ಅಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಲೈಟೇ ಇಲ್ಲಲ್ಲಮ್ಮ ಇಲ್ಲಿ?
ಇದೆ ಸರ್ ಲೈಟ್.
వైరు మొన్న రెడీ చేసిరి బల్బులు అప్పుడు ఇదా కలర్ అన్నీ ఉన్నాయి.
ಅದೇನ ಡಬ್ಬ ಎರಡು? ಅಮ್ಮ,
ఉన్నాయి మలిగలదు.
ಇದು
ಅದೇ ನೀರು ಅಲ್ಲಿ ಆಚೆ ಕಡೆಯಿಂದ ಇಲ್ಲಿ ಬರ್ಲಿಲ್ಲ ಅಂದ್ರೆ ಅಲ್ಲಿ ಹಿಡ್ಕೊಂಡ್ ಬರುತ್ತೆ.
ಇಷ್ಟೊಂದು ಗಲೀಜಾಗಿದೆ.
ಅದು ಸುಮ್ಮನೆ ತೊಳೆಯೋದು.
ಒಳಗಡೆ ತೊಳೆದು ಎಷ್ಟು ದಿವಸ ಆಗಿದೆ ಗೊತ್ತಿಲ್ಲ.
ಇಲ್ಲ ಸರ್, ದಿನಾಲು ಬರುತ್ತೆ ನೀರು.
ಒಳಗಡೆ ನಾವು ಹೇಳಿದ್ದು ಆನ್ಸರ್ ಮಾಡಿ.
ಹಾಂ.
ನಾನು ಒಳಗಡೆ ಕ್ಲೀನ್ ಮಾಡಲ್ಲ ಅಂದ್ರೆ ಇದ್ರಲ್ಲಿ ನೀರು ಬರುತ್ತೆ ಅಂತ ಹೇಳ್ತೀನಿ. ನೀವು ಒಳಗಡೆ ಗಲೀಜು ನೋಡಿ.
ಅಲ್ಲಿಂದ ತಗೋ ಎತ್ಕೊಂಡ್ ಬರ್ತೀವಿ. ಪ್ರೈವೇಟ್ ಮಕ್ಕಳೆಲ್ಲ ಬೆಳಿಗ್ಗೆ ಒಂದು ಟಿಫಿನ್ ಮಾಡಿಕೊಂಡು
ನಮಸ್ತೆ ಸರ್. 3 ಗಂಟೆ 3 ಗಂಟೆ ಬಿಡುತ್ತಮ್ಮ ಅಲ್ಲಿ.
2:30ಕ್ಕೆ ಬಿಡ್ತಾರೆ ಸರ್, 2:30.
ಬಂದ್ಬಿಟ್ಟು ಊಟ ಮಾಡಬೇಕು. ಮಧ್ಯಾಹ್ನ ಬಂದು ಹೋಗ್ಲಿಕ್ಕೆ ಆಗಲ್ಲ, ದೂರ ಆಗುತ್ತಾ?
ಇಲ್ಲ ಸರ್, ಗೌರ್ಮೆಂಟ್ ಕಾಲೇಜು ಸರ್, ನಾನು ಬಿಡಲ್ಲ, ಗೌರ್ಮೆಂಟ್ ಕಾಲೇಜಲ್ಲಿ.
ಬೆಳಗ್ಗೆ ತಿಂಡಿ ಎಷ್ಟು ತಿಂತೀರಿ?
7:30ಗೆ.
ಮತ್ತೆ ಹಶ್ವಾಗಲ್ವಾ?
ಟಿಫಿನ್ ಹಾಕೊಂಡು ಹೋಗ್ತೀವಿ.
ಬಾಕ್ಸ್ ಹಾಕ್ಕೊಡ್ತೀರಾ?
ಬಾಕ್ಸ್ ಹಾಕೊಂಡು ಹೋಗ್ತಾರ? ಹಾಕೊಂಡು ಹೋಗ್ತಾರ? ಮಧ್ಯಾಹ್ನ ಹೋಗಿರ್ತದೆ ರೀ ನೀವು ಬಾಕ್ಸ್ ಹಾಕಿದ್ರೆ.
ಅಂದ್ರೆ ಪ್ರೈವೇಟ್ ಮಕ್ಕಳೆಲ್ಲ ಮಧ್ಯಾಹ್ನ ಬರೋಕ್ಕಾಗಲ್ಲ, ಗೌರ್ಮೆಂಟ್ ಕಾಲೇಜ್ ಅಂತ.
ಇದು ಈಗ ಬಾಕ್ಸ್ ಹಾಕ್ಕೊಟ್ರೆ ನಿಜನಾ?
ಸರ್, ಬಾಕ್ಸ್ ಹಾಕಿ ನಾವು ಅವರು ನಾವು ಚೆನ್ನಾಗಿರಲ್ಲ ಅಂತ
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ನಾವು ಬಂದು ಮಧ್ಯಾಹ್ನ ಬಂದ್ರೆ.
ಬೆಳಗ್ಗೆ ಬಿಸಿ ಬಿಸಿ.
ಹಂಗೆ ಊಟ ಇದು ಬಂದಿಲ್ಲ ಅಂತ ಹೇಳ್ಬಿಟ್ಟು. You are a warden, you should get it.
ಏ, ಆ ಫೋನ್ ತಗೊಳ್ಳೋರಿಗೆ ಸರ್.
ಕಪ್ಲಗಳು.
ನಿಮ್ಮ ಆಫೀಸರ್ ಯಾರಮ್ಮ?
ಅವನ ಹೆಸರು ಬರ್ಕೊಳ್ಳಿ.
ತೇಜಾನ್ ರೆಡ್ಡಿನಾ?
ಯಾರಾದರೂ ಹಾಸ್ಟೆಲ್ ಮಕ್ಕಳು, ಹೆಣ್ಮಕ್ಳು ಹಾಸ್ಟೆಲ್ ಇದ್ದಾರ? ನೀವು ನಾಳೆ ಬೆಳಗ್ಗೆಲ್ಲ ಕ್ಲೀನ್ ಆಗ್ಬೇಕಿದು. ಇಲ್ಲ, you will be not here, will go to Kalaburagi. ಖುಷಿಯಾಗಿ ಹೋಗ್ತೀರಲ್ಲ? ಇಲ್ಲ ಹಾಕಲ್ಲ, ನಿಮ್ಮ ತೆಗೆದು KGF ಹಾಕ್ತೀವಿ. ಫಸ್ಟ್ ಕ್ಲೀನ್ ಮಾಡ್ತೀರಿ.
ಹಾಂ, ಸರಿ ಸರ್.
ಕೊಡಪ್ಪ.
ಅದೇನು ಅದೆಲ್ಲ ಇದೆಲ್ಲ ಇದೆಲ್ಲ ನೀವು ಇದ ಒಟ್ಟು ಬಿಟ್ಟಂಗೆ ಹಂಗೆ ಬರೋದ ಹೇಳ್ತಾರ. ಹೋದ ವರ್ಷ
ಹಾಕು ಹಾಕು ಹಾಕು, ನೋ ಪ್ರಾಬ್ಲಮ್, ಫೈನ್.
ಅಲ್ಲ, ಸೋಪ್ ಗಿಸ್ಟ್ ಬರೋವರೆಗೂ ಅವರು ಸೋಪ್ ಹಾಕೊಳ್ಳೋದು ಬೇಡ ಮಕ್ಕಳು.
ಹೌದ್ರಿ, ಸ್ಟೇಟು ಅದು ಮಾಡಿದ್ರೆ ನೀವು ತಗೋಬೇಕು. ಕಾಂಟ್ರಾಕ್ಟ್ ಸರಿಯಾಗಿ ಸಪ್ಲೈ ಮಾಡಿ ಏನಕ್ಕೆ ಅಂತ ಇಟ್ಕೊತೀರಿ ನೀವು? ನೀವು ಕೊಟ್ಬಿಟ್ಟು ಆಮೇಲೆ ತಗೊಳ್ರಿ. ನೀವು ಹೆಡ್ ಆಫ್ the institution ಈ ಥರ ನೋಡ್ಕೊಳ್ಳೋದ ನೀವು? ಅಲ್ಲದೆ ನಿಮ್ಮದು ಏನು ಜವಾಬ್ದಾರಿ ಇಲ್ಲ, ಅವ್ರು ಕೊಟ್ಟೆ ತಗೊಳ್ದೆ ಇಲ್ಲ ಅಷ್ಟೇ ನೀವು ಕೆಲಸ ನಿಮ್ಮದು. ಆಲ್ ರೈಟ್, ನಾವು ನಿಮ್ಗೆ ನೋಟಿಸ್ ಕೊಡ್ತೀವಿ, ನೀವು ಅದನ್ನು ಹಂಗೆ ಬರೀರಿ. ನೋಟಿಸ್ ಕೊಡ್ತೀವಿ, ಹಂಗೆ ಬರೀರಿ. ಈಗ ಆಮೇಲೆ ಗೋಡೆಗಳ ಮೇಲೆಲ್ಲ ಈ ಮಕ್ಕಳು, PUC ಮಕ್ಕಳು, I love you ಏನದು, I love you ಬಂಗಾರು ಚಿನ್ನು, BR I love you, ಏನ್ರಿ ಇವೆಲ್ಲ? ಫಸ್ಟ್ ಎಲ್ಲ ಪೇಂಟ್ ಹಾಕ್ಸ್ರಿ ಒಳಗಡೆ. ಆ ಥರ ಯಾರಾದ್ರೂ ಬರ್ದ ಆ ಮಕ್ಕಳು ಎತ್ತ ಆಚೆ ಹಾಕ್ರಿ ಫಸ್ಟು. ಇಲ್ಲಿ ಓದಕ್ಕೆ ಬರೋದು, ಲವ್ ಮಾಡಕ್ಕೆ ಬರ್ಬೇಕಾದ್ರೆ ಇಲ್ಲಿ ಬರೋಂಗಿಲ್ಲ ಹಾಸ್ಟೆಲಲ್ಲಿ ತಿನ್ಕೊಂಡು. ನಿಮ್ಮ ವಾರ್ಡನ್ ಫಸ್ಟ್ ಚೇಂಜ್ ಮಾಡಿರಿ, ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಫಸ್ಟ್ ಕ್ಲಿಯರ್ ಮಾಡಿ ಎಲ್ಲ ರೋಡು ನಮ್ಗೆ ನಾಚೆ ಆಗುತ್ತೆ. ಇದು ಹೆಣ್ಮಕ್ಳು ಹಾಸ್ಟೆಲ್ ಅಂತ ಹೇಳಕ್ಕೆ ನಾಚೆ ಆಗುತ್ತೆ ರೀ. ಅದು ಬೆಂಗಳೂರಿಗೆ ಇಲ್ಲಿ 70 ಕಿಲೋಮೀಟ್ರ್ ಇದೆ. ಈ ಥರ ಅವತಾರ ನಾವು ಕಲಬುರಗಿಗೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ ರೀ. ಅಂದರೆ ನಿಮಗೆಲ್ಲ ಒಂದು ಕಡೆ ನೆಗ್ಲೆಕ್ಟ್ ನೀವು ಅಂತ ಅರ್ಥ ಆಯಿತು. ನಿಮ್ಮ ಮನೇಲಿ ಹಿಂಗೆ ಇರುತ್ತಾ? ನಿಮ್ಮ ಮನೆ ಎಲ್ಲಿದೆ? ನಾವು ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ, ನಿಮ್ಮ ಮನೆ ಹಿಂಗೆ ಚೆಕ್ ಮಾಡ್ತೀವಿ, ನಿಮ್ಮ ರೂಮ್ಗಳೆಲ್ಲ ನಿಮ್ಮ ಮಕ್ಕಳೆಲ್ಲ ಹಿಂಗೆ ಬರ್ಕೊಂಡು ನೋಡೋಣ ಅಂತ, I love you ಬಂಗಾರು ಅಂತ ಎಲ್ಲ. ಸ್ವಲ್ಪ ನಿಮಗೆ ಜವಾಬ್ದಾರಿ ಇರ್ಬೇಕ್ರಿ. ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
200.
200 ಹೆಣ್ಮಕ್ಳಿದ್ದಾರೆ. ಅವ್ರ ಭವಿಷ್ಯ ಬಗ್ಗೆ ಈ ಥರ ನೀವು ಬೇಜವಾಬ್ದಾರಿ ಹೆಂಗ್ರಿ? ನೀವು ಬೆಳಗ್ಗೆ ಬಂದು ಕ್ಲೀನ್ ಮಾಡಬೇಕು. ನಮ್ಮ ಇವರು DSL ಇರ್ತಾರೆ. ಇದೆಲ್ಲ ಕ್ಲೀನ್ ಆಗ್ಬೇಕು ಫಸ್ಟು ನಾಳೆ.
ಸರ್, ನಮ್ಗೆ ಟಿಫನ್ ಚೆನ್ನಾಗಿ ಮಾಡಲ್ಲ.
ಹೇಳಮ್ಮ, ಫಸ್ಟ್ ಹೇಳು. ಬಾ ಇಲ್ಲಿ, ನಾನು ಬರ್ತೀನಿ, ಬಾಪ ಇಲ್ಲಿ.
ವಾಟರ್ ಇಲ್ಲ, ನೀರೇ ಬರಲ್ಲ. ಫುಡ್ ಚೆನ್ನಾಗಿ ಮಾಡಲ್ಲ. ಫುಡ್ ಚೆನ್ನಾಗೇ ಮಾಡಲ್ಲ.
ಫುಡ್ ಚೆನ್ನಾಗಿ ಮಾಡಲ್ಲ.
ಮಧ್ಯಾಹ್ನ ಎತ್ಕೊಂಡು ಹೋದ್ರೆ ಆಫ್ಟರ್ನೂನ್ ಇಲ್ಲ, ಆ ಥರ ಆಗುತ್ತೆ.
ಕೆಟ್ಟೋಗುತ್ತೆ.
ವಾಟರೇ ಇಲ್ಲ.
ನೋ ಕ್ವಾಲಿಟಿ ಫುಡ್ ಸಪ್ಲೈ. ಬೆಳಗ್ಗೆ ತಗೊಂಡೋಗಿ ಸಾಯಂಕಾಲ ಹಾಳಾಗೋಗುತ್ತೆ. ಎಲ್ಲ ಒಂದು ರೆಡಿ ಮಾಡಿ ನಾವು ಸುಮಾರು ಇನ್ಸ್ಪೆಕ್ಟ್ ಮಾಡ್ತೀವಿ.
ನೀರಿನ ಸೌಲಭ್ಯ ಇಲ್ಲ.
ನೀರಿಲ್ಲ.
ಸಾಯಂಕಾಲ
ಏನೂ ಕೊಡಲ್ವಾ?
ಮಂತ್ಲಿ ಕಿಟ್ ಕೊಡ್ಲೇ ಇಲ್ಲ.
ಹಾಂ,
ಮಂತ್ಲಿ ಕಿಟ್ಸ್.
ಒಂದು ರೂಲ್ಸ್ ಸ್ವಲ್ಪ ಕೊಡಿ.
ಸರ್ಕ್ಯುಲರ್.
ಕೊಡಿ, ತಂದು ಕೊಡಿ. ಸರ್ಕ್ಯುಲರ್ ಕೊಡಿ. ಅವ್ರಿಗೆ ಸ್ನ್ಯಾಕ್ಸ್ ಇಲ್ಲ, ನೀರಿಲ್ಲ, ಅವ್ರ ಸೋಪ್ ಇಲ್ಲ. ಕೊಡಿ ನೋಡೋಣ ಸ್ವಲ್ಪ ಕೊಡಿ. Get that.
ಯಾರು ಬರೀತಾರೆ ಅವ್ರು ಹೊರಗಡೆ?
ಹೇಳಿದ್ರೆ ನಾನು
ಅಲ್ಲ, ತಗೋ, ಇದು ಕೊಡೋದು.
ಇದು ಹಳೇದಿರುತ್ತೆ, ಈಗಿನ ಮಕ್ಕಳೆಲ್ಲ ಎಲ್ಲ.
I love you Bangari.
Toilet, bathrooms not in good condition, shabby condition. ಬರೀ ಆನ್ಸರ್ ಹೇಳಲ್ಲ, you should clean. ಏನು ಮಾಡಿ ಕೆಲಸ ಸುಮ್ಮನೆ ತಿರ್ಕೊಡ್ಕೊಳ್ಳಿ ಮಕ್ಕಳು. ನೀವು ಅವ್ರು ನೋಡಿ ನಿಮ್ಮನ್ನ ಎದುರಲ್ಲ, ನಿಮ್ಮನ್ನ ನೋಡಿ ಮೋಸ್ಟ್ಲಿ ಅವ್ರು ನೋಡಿ ನೀವು ಎದುರ್ಕೊಳ್ತೀರಾ.
ಏನಾಗಿರೋದು ಅದು ಅಂತ?
ಅದೇನೋ ಜಿರಲೆ ಬಿದ್ದಿದೆ.
ಯಾವಾಗ ಬಿದ್ದಿದ್ದು?
ನಿನ್ನೆ ಎಲ್ಲ ಮೊನ್ನೆ.
ಯಾವುದ್ರಲ್ಲದು?
ಅನ್ನದಲ್ಲಿ.
ಇದ್ರ ಬಗ್ಗೆ ಏನಾದರೂ ಹೇಳಿದ್ದೀರಾ ಯಾರಿಗಾದ್ರೂ ನೀವು? ವಾರ್ಡನ್ಗೋ ಏನಾದರೂ?
ಇದು ಅವ್ರಿಗೆ ಹೇಳಿದ್ದೆ.
ಯಾರಿಗೆ ಹೇಳಿದ್ದೀರಾ?
ಊಟ ಮಾಡೋರು.
ಏನು ಹೇಳಿದ್ರು ಅವರು?
ಅವ್ರು ನೋಡ್ತಾರೆ, ಇನ್ನೊಂದ್ಸಲಿ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು.
ಅಷ್ಟೇನಾ? ಜಿರಳೆ ಬಿದ್ದಿದ್ದಾ?
ಮತ್ತು ಊಟ ಮಾಡಿಲ್ಲ ಅವತ್ತು ನೀವು?
ಅವತ್ತು ಊಟ?
ಇಲ್ಲ ಸರ್, ಮಾಡಿಲ್ಲ.
ಹಂಗೆ ಹೋದ್ರಾ ಕ್ಲಾಸ್ಗೆ? ಊಟ ಮಾಡಿದ್ರ?
ಆಫ್ಟರ್ನೂನ್ ಬಂದ್ಬಿಟ್ಟಿದ್ರಿ ಸರ್.
ಹೌದಾ?
ಹಂಗೆ ಮಲ್ಕೊಂಡ್ರಾ? ಅಲ್ಲ, ಊಟ ಮಾಡಿಲ್ಲ ಮಧ್ಯಾಹ್ನ?
ಸರಿ.
ಮಧ್ಯಾಹ್ನ ಬೇರೆ ಊಟ ಕೊಟ್ಟಿಲ್ವ ಅವರು?
ನಾವು ಮಾಡಿಲ್ಲ ಸರ್.
ಹೇಳಿ.
ಅಲ್ಲಿ ಹೋಗಿ, ಹತ್ರ ಹೋಗಿ, ಸರ್ ಹತ್ರ ಹೋಗಿ.
ಹೇಳಮ್ಮ, ಹೇಳಮ್ಮ.
ನಿಮ್ಮ ಸಮಸ್ಯೆ ಏನಿದೆ ಹೇಳಿ.
ಯಾಕ್ರಿ ಹೆಣ್ಮಕ್ಳು ಎದುರ್ತೀರಿ? ಮಿಲಿಟರಿಯಲ್ಲಿ ಗನ್ ಹಿಡ್ಕೊಂಡು ಹೊಡಿತಾ ಇದೀವಿ ನಾವು ಶತ್ರುಗಳನ್ನ. ಯಾಕೆ ಎದುರ್ತೀರಿ ನೀವು?
ಹೇಳಿ, ಸಮಸ್ಯೆ ಹೇಳಿ.
ಸೋಪ್ ಕಿಡ್ಸ್ ಇಲ್ಲ, ಪ್ಯಾಡ್ಸ್ ಇಲ್ಲ, ವಾಸನೆ, ಸರಿಯಾಗಿ ನೀರು ಬರ್ತಾ ಇಲ್ಲ, ಫುಡ್ ಬರ್ತಾ ಇಲ್ಲ. ಅದು ಬರ್ಕೊಳ್ರಿ. ಇದೆಲ್ಲ ಹಾಕಿ. Warden says not supplied. ಎಷ್ಟು ತಿಂಗಳಿಂದ? ಲಾಸ್ಟ್ 4 ಮಂತ್ಸ್ ಯಾವುದು, 6 ಮಂತ್ಸಿಂದ ಯಾವುದು ಸಪ್ಲೈ ಇಲ್ಲ ಅಂತ ಬರ್ಕೊಂಡು ಅವ್ನು ಆನ್ಸರ್ ಮಾಡಿ ಅವನು. ಓಕೆಮ್ಮ, ಓಕೆ, ಚೆನ್ನಾಗಿ ಓದ್ರಿ. ಇದೆಲ್ಲ ಸಣ್ಣ ಪಣ್ಣ ಇರ್ತಾವೆ, ಊಟ ಪ್ರಾಬ್ಲಮ್ ಎಲ್ಲ ಇದೆ. ನಾನು ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವೆಲ್ಲ ಚೆನ್ನಾಗಿ ಓದಬೇಕು, ಹಠ ಇರಬೇಕು. ಚೆನ್ನಾಗಿ ಓದಿ ಇಂಥ ಕಳ್ಳರನ್ನ ಸದೆ ಬಡಿಯೋಣ. ಮತ್ತು ನೀವು ಕಳ್ಳರಾಗಬಾರ್ದು, ಆಮೇಲೆ ಇಂಥ ವಾರ್ಡನ್ ಆಗಬಾರ್ದು ನೀವು, ಅಲ್ವಾ? ಇಂಥ ಸೂಪರ್ವೈಸರ್ ಆಗಬಾರ್ದು. ಚೆನ್ನಾಗಿ ಓದಿ, ಒಳ್ಳೆ. ಹಾಂ, ಎಲ್ಲಿ ಹೆಸರು ಸ್ವಲ್ಪ ಇನ್ನೂ ಆಗಿಲ್ವಾ?
ಸ್ಟೋರ್ ರೂಮ್ ಸ್ವಲ್ಪ ಮುಂದೆ. ಎಷ್ಟು ಬಾತ್ರೂಮ್ ಇದೆಯೋ?
ಮೂರೇನಾ?
ಇಲ್ಲಿ ಮೂರು.
ಇಲ್ಲಿ ಮೂರು, ಪಕ್ಕದಲ್ಲಿ
ಒಟ್ಟು ಟೋಟಲ್ ಎಷ್ಟು?
ಹತ್ತನಾ?
ಟೋಟಲ್ 10 ಜನ.
ಬೋನ್ಪಲ್ಲಿ. ಯಾವ ಕ್ಲಾಸು? ಏನು ಹಿಂಗೆ ಹಾಕೊಂಡು ದೊಡ್ಡ?
ಎಲ್ಲರೂ ಯಾರು ಇಲ್ಲ, ಇಲ್ಲ ಸರ್, ಎಲ್ಲರೂ ಮನೆಗೆ.
ಮನೆಗೆ ಹೋಗ್ಬಿಟ್ಟಿದಾರಾ? ಇಲ್ಲಿ ಎಷ್ಟು ಜನ ಇದ್ದೀರಿ?
6 ಮೆಂಬರ್ಸ್.
ಅವ್ರೆಲ್ಲ ಹಿಂಗೆ ಹಾಕ್ಕೊಂಡ್ರಾ? ಆರಾಮಾಗಿ ಮಲ್ಗೋಣ 2 ಡೇಸು. ಲೈಟ್ ಸಾಲದಲ್ಲಮ್ಮ.
ನೀವೆಲ್ಲ ಯಾವ ಕ್ಲಾಸು? Second PUC. ಇವ್ರು ನಿಮ್ಗೆ ದಿನ ಓದಿಸ್ತಾರಾ? Very good.
Sir, well qualified MSc ಮಾಡಿರೋರು, MTech ಮಾಡಿರೋರು ಕೂಡ ಇದ್ದಾರೆ ಸರ್. ಸೊ ಹಾಗಾಗಿ ನಮ್ಮ ಅಡುಗೆಯವರಿಗೆ ನಾವೇ ಇನಿಷಿಯೇಟ್ ಮಾಡ್ತೀವಿ ಸರ್. ಏನು ಪಾರ್ಟ್ ಟೈಮ್ ಟ್ಯೂಟರ್ಸ್ ಥರ ಅವ್ರಿಗೆ ಏನಂದರೆ ಏನಾದ್ರು ಈವ್ನಿಂಗ್ ಟೈಮ್ಸು ಹಾಕಿ GPS photos ಹಾಕ್ತೀವಿ ಸರ್.
ಅದಕ್ಕೆ ಕರೆಕ್ಟ್ ಒಪ್ಕೊ, ಖುಷಿ ಆಯಿತು. ಓದಿಸ್ತೀರಾ, ಕರೆಕ್ಟಾಗಿ ಕೊಡ್ತೀರಾ? ಇದೆಲ್ಲ ಮತ್ತೆ ಸೇಮ್ ನೀರು ಸಪ್ಲೈನಾ? ಅದೇ ಸಪ್ಲೈ ಅಲ್ಲಿಂದ ಬರೋದು.